ಒಂದು ಕಾಲಕ್ಕೆ ಹಾಗಲಕಾಯಿ ಅಂದರೆ ಎಲ್ಲರೂ ಮೂಗು ಮುರಿತಿದ್ರು, ಅದೇನು ಕಹಿ ಹೆಂಗೆ ತಿಂತೀರಿ ಇದು, ನಾವಂತೂ ಕ ಹಾಗಲಕಾಯಿಯೇ ತಿನ್ನಲ್ಲ ಅಂತಿದ್ರು. ಈಗ ಹಾಗಲಕಾಯಿಯ ವಿವಿಧ ರೆಸಿಪಿಗಳನ್ನು ಮಾಡಿ ಇಷ್ಟಪಟ್ಟು ತಿನ್ನೋರೇ ಹೆಚ್ಚಾಗಿದ್ದಾರೆ. ಆ ಅದಕ್ಕಾಗಿ ನಾನು ಒಂದು ಈಗ ಇಂಟ್ರೆಸ್ಟಿಂಗ್ ಒಂದು ರೆಸಿಪಿಯನ್ನು ನಿಮಗೆ ಶೇರ್ ಮಾಡ್ತಾ ಇದ್ದೇನೆ. ಭಾಳ ರುಚಿಯಾಗತ್ತೆ, ಸೈಡ್ ಡಿಶ್ ಆಗಿ ಅಂತೂ ಭಾಳ ಖುಷಿ ಪಡ್ತಾರೆ ಎಲ್ಲರೂ. ಒಂದು ಸ್ವಲ್ಪ ಇದ್ದರೆ ಸಾಕು, ಚೆನ್ನಾಗಿ ಊಟ ಮಾಡ್ಬೋದು. ಮತ್ತು ನಾಲ್ಕೈದು ದಿನ ನಾವು ಹಾಳಾಗದೆ ಇಡ್ಬೋದು. ಡೈಲಿ ಏನಾದರೂ ಫ್ರೈ ಮಾಡ್ಕೊಳ್ತಾ ಇದ್ದರೆ ಒಂದು ವಾರ ಆದರೂ ಹಾಳೇ ಆಗಲ್ಲ. ಸೊ ಇಂಥ ಒಂದು ರೆಸಿಪಿಯನ್ನು ಮಾಡೋದು ಹೇಗೆ ಅನ್ನೋದನ್ನು ಸುಲಭ ವಿಧಾನವನ್ನು ನಿಮಗೆ ತೋರಿಸಲಿದ್ದೇನೆ, ಬನ್ನಿ. HARIHAR PAI'S KITCHENS ತಮ್ಮೆಲ್ಲರಿಗೂ ಸ್ವಾಗತ. ಅದಕ್ಕಾಗಿ ನಾನು ನಾಲ್ಕು ದೊಡ್ಡ ಗಾತ್ರದ ಹಾಗಲಕಾಯನ್ನು ಚೆನ್ನಾಗಿ ತಿಕ್ಕಿ ತೊಳೆದು ಇಷ್ಟು ದೊಡ್ಡ ತುಂಡುಗಳಾಗಿ ಕತ್ತರಿಸಿಟ್ಕೊಂಡಿದ್ದೇನೆ. ತೀರ ಕೊಚ್ಚಿ ಸಣ್ಣ ಸಣ್ಣದಾಗಿಸ್ಕೋಬಾರ್ದು, ಹೀಗೆ ಬಾಯಿಗೆ ಸಿಗುವ ಹಾಗೆ ಇರಬೇಕು. ಅದೇ ಗಾತ್ರದ ಈರುಳ್ಳಿಯ ತುಂಡುಗಳನ್ನು ಮಾಡ್ಕೋಬೇಕು. ನಾನು ಎಂಟು ಈರುಳ್ಳಿಯನ್ನು ಹೀಗೆ ಅದೇ ಸೈಜಿಗೆ ಹೆಚ್ಚಿಟ್ಕೊಂಡಿದ್ದೇನೆ. ಇನ್ನು ನೂರು ಗ್ರಾಮಷ್ಟು ಬೊಂಬೈ ರವೆ ಅಥವಾ ಸೂಜಿ ರವೆಯನ್ನು ಬಳಸ್ಕೋಬೇಕು. ಸೊ ಈಗ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಗಲಕಾಯಿಗೆ ಹಾಕಿ ಒಂದು ಸ್ವಲ್ಪ ಟಾಸ್ ಮಾಡಿ ಬದಿಗಿಟ್ಟು, ಇತ್ತ ಒಂದು ಪ್ಯಾನಲ್ಲಿ ಸಾಕಷ್ಟು ಎಣ್ಣೆ, ನೂರು ಎಮ್ ಎಲ್ ಅಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಅದರಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ ಮತ್ತೊಂದು ನಾಲ್ಕು ಗರಿಯಷ್ಟು ಕರಿಬೇವನ್ನು ಹಾಕಿ ಚೆನ್ನಾಗಿ ಒಗ್ಗರಿಸಿ, ನಂತರ ಅದೇ ಎಣ್ಣೆಗೆ ನಾವು ಏನು ನೂರು ಗ್ರಾಮ್ ರವೆ ತೊಗೊಂಡಿದ್ವಲ್ಲ ಅದನ್ನು ಅದರಲ್ಲಿ ಹುರ್ಕೋಬೇಕು. ಸೊ ಸುಮಾರಾಗಿ ಹುರ್ಕೊಂಡ್ರೆ ಸಾಕು, ಕೆಂಪಾಗಬೇಕಾಗಿಲ್ಲ. ಕುದಿ ಎಣ್ಣೆಯಲ್ಲಿ ಅದು ಚೆನ್ನಾಗಿ ಬಾಡಿದೆ ಅನ್ನುವಾಗ ನಾವು ಹೆಚ್ಚಿಟ್ಕೊಂಡಂಥ ಈರುಳ್ಳಿಯನ್ನು ಹಾಕ್ಕೊಂಡು ಅದನ್ನು ಸಹಿತ ಸ್ವಲ್ಪ ಬಾಡಿಸ್ಬೇಕು. ಚೆನ್ನಾಗಿ ಬಾಡಿ ಬಂದಿದೆ, ಕಲರ್ ಸ್ವಲ್ಪ ಚೇಂಜ್ ಆಯಿತು ಅಂತ ಅನಿಸಿದಾಗ ನಾವು ಉಪ್ಪಾಕಿ ಇಟ್ಟಂತಹ ಹಾಗಲಕಾಯನ್ನು ಅದಕ್ಕೆ ಹಾಕ್ಕೊಳ್ಳೋಂಥದ್ದು. ನಾನು ಈಗಾಗಲೇ ಹಾಗಲಕಾಯಿಯ ಅನೇಕ ರೆಸಿಪಿಗಳನ್ನು ಮಾಡಿದ್ದೇನೆ, ಈ ಚಾನಲಲ್ಲಿ ಹಾಕಿದ್ದೇನೆ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡಿದ್ರೆ ನಿಮಗೆಲ್ಲದರ ಲಿಂಕ್ ಸಿಗತ್ತೆ. ಹಾಗಲಕಾಯಿ ಬಾಯಿಗೆ ಕಹಿಯಾದರೂ ಸಹಿತ ದೇಹಕ್ಕೆ ಭಾಳ ಸಿಹಿ ಅಂತ ಹೇಳೋದುಂಟು. ಯಾಕೆ ಹೇಳಿ? ಇದರಿಂದ ನಮಗೆ ದೊಡ್ಡ ದೊಡ್ಡ ಕಾಯಿಲೆಗಳಾದಂತಹ ಶುಗರ್ ಪ್ರಾಬ್ಲಮ್, ಬಿ ಪಿ, ಹಾಗೆ ಕೊಲೆಸ್ಟ್ರಾಲ್, ಇನ್ನೂ ಹೇಳೋದಾದರೆ ಕ್ಯಾನ್ಸರ್ನಂಥ ಕಾಯಿಲೆಗಳನ್ನು ಗುಣಪಡಿಸುವಂಥ ಪವರ್ ಇದರಲ್ಲಿದೆ. ಒಂದು ಹತ್ತು ನಿಮಿಷದವರೆಗೂ ಇದೇ ರೀತಿಯಲ್ಲಿ ಮೀಡಿಯಮ್ ಉರಿಯಲ್ಲಿ ಎರಡನ್ನು ಚೆನ್ನಾಗಿ ಫ್ರೈ ಮಾಡಿ ಅದು ಕಲ್ಲರೆಲ್ಲ ಇಷ್ಟು ಬದಲಾದ ಮೇಲೆ ಮೂರು ಚಮಚೆಯಷ್ಟು ಖಾರದ ಪುಡಿ, ಒಂದು ಚಮಚೆ ಅರಿಶಿನ ಪುಡಿ, ಒಂದು ಚಮಚೆ ಜೀರಿಗೆ ಪುಡಿ, ಬೇಕಿದ್ರೆ ಒಂದು ಸ್ವಲ್ಪ ಅರ್ಶ್ ಇಂಗಿನ ಪುಡಿಯನ್ನು ಸಹಿತ ಹಾಕಿ ಅದನ್ನು ಚೆನ್ನಾಗಿ ಕಲಸುವಂಥದ್ದು. ಸೊ ಇಷ್ಟಕ್ಕೇ ನಮ್ಮ ರುಚಿಕರವಾದ ಒಂದು ಡಿಶ್ ರೆಡಿ ಆಗುತ್ತೆ ನೋಡಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಮತ್ತೊಂದು ಐದು ನಿಮಿಷದವರೆಗೂ ಸಣ್ಣ ಉರಿಯಲ್ಲೇ, ಈಗ ಮೀಡಿಯಮ್ ಅಲ್ಲ, ಸಣ್ಣ ಉರಿಯಲ್ಲೇ ಅದನ್ನು ಫ್ರೈ ಮಾಡಲಿಕ್ಕೆ ಬಿಡಬೇಕು. ಕಲರೆಲ್ಲ ಬದಲಾದ ಮೇಲೆ ನಾವು ಅದನ್ನು ಬಳಸ್ಕೋಬೋದು. ಎಸ್, ನಮ್ಮ ಹೊಸ ಡಿಶ್ bitter onion ರೆಡಿಯಾಗಿದೆ ನೋಡಿ. ಬಿಸಿ ಬಿಸಿಯಾಗಿಯೂ ತಿನ್ಬೋದು, ತಣ್ಣಕ್ಕೂ ತಿನ್ಬೋದು, ನಾಲ್ಕು ದಿನ ಇಟ್ಟು ತಿನ್ಬೋದು, ಏನು ತೊಂದರೆ ಇಲ್ಲ. ರುಚಿಕರವಾದ ಈ ಡಿಶನ್ನು ಮಾಡಿ ನಿಮಗಿಷ್ಟವಾದಲ್ಲಿ ನನಗೊಂದು ಲೈಕನ್ನು ಕೊಡಿ, ಈ ಒಂದು ವಿಡಿಯೋನ ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಇದ್ದರೆ ಖಂಡಿತ ಹಾಕಿ. Thank you for watching. Bye.